ಕಟ್ಟಗಲಿಯಾದ ಮಹಾರುದ್ರನೇ ಬಹುಪರ.
ಮಾಡಿ ಮಾಡಿ ಕೆಟ್ಟರೆ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೆ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳವರ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮದ. ಬಡವನ ಮಗಳಿಗೆ ಬಂಗಾರಿ ಎಂದಡೆ ಸಂದಿತ್ತೇನೆ ಹೇಳ ಸಿರಿವಂತಿಕೆ. ಕಂಪುಳ್ಳ ಹೆಣ್ಣಿಗೆ ಕೆಂಪಮ್ಮನೆಂದರೆ ಕೆಂದಾವರ ಅರಳಿದ್ದ ಅವಳ ಮುಖಮುದ್ರಿಕೆ. ಒಡಲಿಲ್ಲದಿದ್ದೊರೊಂದು ಗುಣವಿಲ್ಲದಿದ್ದರೆ ಕರಹಿ ಮೂಗ ಕೊಯ್ಯನೆ ಮಾತ್ಪರೇ ಕೂಡಲ ಸಂಗಮದ.
ಶಿವ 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 ಎನ್ನಿರಿ, ಶಿವನ ಧ್ಯಾನವನ್ನು ಮಾಡಿರಿ. ಹರ ಹರ ಎನ್ನಿರಿ, ನೀಲಕಂಠೇಶ್ವರನ ಧ್ಯಾನವನ್ನು ಮಾಡಿರಿ. ನಿಮ್ಮ ನೆಚ್ಚೆಯ ಪರಮಾತ್ಮ ಏನು ಹಿಮಾಲಯ ಪರ್ವತದಲ್ಲಿ ಕುಳಿತುಕೊಂಡಿಲ್ಲ. ಯಾರು ಭಕ್ತಿ ಭಾವ ಶ್ರದ್ಧೆಯನ್ನು ನಡೆದುಕೊಂಡಿರುವರು ನಿಮ್ಮ ಮನವೆಂಬ ಚಿತ್ತದಲ್ಲಿ ಅಡಗಿರುವನಯ್ಯ ದೇವ.
ಯಾವ ಭಕ್ತ ಭಜನೆ ಕಿರಳವಾದಕ ಭಜಂತ್ರಿ ಸಮಳ ಬೇಕ ಬಿಡುವಾದ್ಯ ಇಷ್ಟರ ವಸದಿಂದ ಎದ್ದೋಡಿ ಬರುವಂತ ವೀರಾದಿ ವೀರಭದ್ರನೇ ಒಬ್ಬರ.
ಇಲ್ಲಿ ಜಾಸ್ತಿ ಹೊತ್ತು ಮಾಡ್ಬೇಕಾ? ಈ ರೀತಿಯಾಗಿ ಜಗದೊಳಗೆ ಮುಗಿಲೆಂದೆನಿಸಿ ಮೆರೆಯುವಂತ ಇದೆ ಮಲನಾಯಕನ ಹಳ್ಳಿ ಎಂಬ ಸುಕ್ಷೇತ್ರದಲ್ಲಿ ಪ್ರತಿ ವರ್ಷದ ಪದ್ಧತಿಯ ಅನುಸಾರವಾಗಿ ಈ ವರ್ಷವೂ ಸಹಿತ 24ನೇ ನೀಲಕಂಠೇಶ್ವರ ಸ್ವಾಮಿಯ ಮಹೋತ್ಸವವನ್ನ ಅತಿ ವಿಜೃಂಭಣೆಯಿಂದಾಗಿ ಇಲ್ಲಿರುವಂತಹ ಸಕಲ ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ನಾವು ಹೇಳುವಂತ ವಚನಗಳು ನಿಮಗೆ ಕೇಳಬೇಕಾದರೆ ನೀವು ಮಾತನಾಡಬಾರದು. ನೀವು ಅಲ್ಲಿ ಮಾತನಾಡಿದರೆ ನಾವು ಸಂತೆಯಲ್ಲಿ ಪುರಾಣ ಹೇಳಿದಂತಾಗುತ್ತದೆ. ಸಂತೆಯಲ್ಲಿ ಪುರಾಣ ಹೇಳಿದರೆ ಕೇಳಿದರೆ ಅರ್ಥವಾಗಬಹುದೇ? ಅದಕ್ಕಾಗಿ ನಮ್ಮದೊಂದು ಚಿಕ್ಕ ವಿನಂತಿ ಏನೆಂದರೆ, ಸಮಯ ಆಗಿದೆ, ಎಲ್ಲರಿಗೂ ಊಟಕ್ಕೆ ಕೊಡುತ್ತಾರೆ. ಆದರೆ ಈ ವಚನವು ಮುಗಿಯುವ ತನಕ ಶಾಂತ ರೀತಿಯಿಂದ ಪರಮಾತ್ಮನ ಧ್ಯಾನವನ್ನು ಮಾಡಿ. ಆ ಪರಮಾತ್ಮನ ಪಾತ್ರಕ್ಕೆ ನೀವೆಲ್ಲರೂ ಕೃಪೆಯಾಗುವಂತವರಾಗಿರಿ. ಈ ರೀತಿಯಾಗಿ ಇರುವೆ ಮೊದಲಾಗಿ ಆನೆ ಕಡೆಯಾಗಿ, ಇರುವೆ ಮೊದಲಾಗಿ ಆನೆ ಕಡೆಯಾಗಿ ಇರುವ 84 ಲಕ್ಷ ಜೀವರಾಶಿಯಲ್ಲಿ ಈ ಮಾನವ ಎಂದರೆ ಮನುಷ್ಯನ ಜನ್ಮ ಅತಿ ಶ್ರೇಷ್ಠವಾದ ಜನ್ಮ. ಈ ಮಾನವ ಎಂದರೆ ಮನುಷ್ಯನ ಜನ್ಮದಲ್ಲಿ ನಾವು ನೀವುಗಳ ಹುಟ್ಟಿ ಬಂದ ಬಳಿಕ ಗುರು ಹಿಡಿದು ಗುರು ಕಂಡು, ಗುರು ಹಿಡಿದು ಗುರು ಕಂಡು ನಡೆ ನಡಿ ಶುದ್ಧರಾಗಿ ಬಾಳಬೇಕು. ಅದರಂತೆ ಈ ಭೂಲೋಕದಲ್ಲಿ ಹುಟ್ಟಿದಂತ ಸಕಲ ಜೀವರಾಶಿಗಳಿಗೂ, ಸಕಲ 84 ಲಕ್ಷ ಜೀವರಾಶಿಗಳಿಗೂ ಅದರದ್ದೇ ಆದಂತ ಆಯಸ್ಸುಗಳಿವೆ. ಆದರೆ ಪರಮಾತ್ಮನ ಮೊದಲಿಗೆ ಎಲ್ಲಾ ಜೀವರಾಶಿಗಳಿಗೂ ತಲಾ 40 ವರ್ಷ ಆಯಸ್ಸನ್ನು ಕೊಟ್ಟಿದ್ದನು. ಅದು ನಮಗೂ ಗೊತ್ತಿರಲಿಲ್ಲ, ನಿಮಗೂ ಗೊತ್ತಿರಲಿಲ್ಲ. ಆದರೆ ವೇದ ಪುರಾಣಗಳ ಆಗಮನ ತೆಗೆದು ನೋಡಿದಾಗ ಆಗಮ ಪುರಾಣ ಶಾಸ್ತ್ರಗಳಿಂದ ಆ ಎಲ್ಲಾ ವಿಷಯಗಳು ಸಹಿತ ಹೊರಕ್ಕೆ ಬರುತ್ತವೆ. ನಮಗೆ 100 ವರ್ಷ, ಕೆಲವು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಪರಮಾತ್ಮನು 20 ವರ್ಷ 10 ವರ್ಷ ಹೀಗೆ ಆಯಸ್ಸನ್ನು ಕೊಟ್ಟಿದ್ದಾನೆ. ಆದರೆ ಪ್ರಥಮಕ್ಕೆ ಕೊಟ್ಟದ್ದು ಎಲ್ಲರಿಗೂ ಸರ್ವರಿಗೂ 40 ವರ್ಷ ಆಯಸ್ಸು. ಎಲ್ಲರಿಗೆ ಯಾವ ಪ್ರಾಣಿಗಳಿಗೂ ಸಹಿತ ಯಾವ ಮಾನವನಲ್ಲಿಯೂ ಸಹಿತ ಭೇದ ಭಾವವನ್ನು ಮಾಡಲಿಲ್ಲ. ಎಲ್ಲರಿಗೂ ತಲಾ 40 ವರ್ಷ ಆಯಸ್ಸನ್ನು ಕೊಟ್ಟಂತ ಪರಮಾತ್ಮನು. ಆದರೆ ಈ ಮನುಷ್ಯನೆಂಬ ಪ್ರಾಣಿಗೆ ಆಸೆಯು ಹೆಚ್ಚು. ಆಸೆ ಇರಬೇಕೇ ಹೊರತು ದುರಾಸೆ ಇರಬಾರದು. ಆಸೆ ಇರಬೇಕೇ ಹೊರತು ದುರಾಸೆ ಇರಬಾರದು. ಆದರೆ ಈ ಮನುಷ್ಯ 40 ವರ್ಷ ಎಲ್ಲಿಂದ ಸಾಕಾಗುತ್ತದೆ? ಈಗೆಂದು ನೇರವಾಗಿ ಪರಮಾತ್ಮನಿಗೆ ಬಂದು, ಏ ನೀಲಕಂಠ ಕಪರ್ತಿನಿ ಶೂಲಕಪಾಣಿ, ಎಲ್ಲರಿಗೂ ಕೊಟ್ಟಂತೆ 40 ವರ್ಷ ಆಯಸ್ಸನ್ನು ಕೊಟ್ಟಿರುವೆ. ಆ 40 ವರ್ಷ ಆಯಸ್ಸಿನಲ್ಲಿ 10 ವರ್ಷಗಳ ಕಾಲ ಬಾಲ್ಯ ವಯಸ್ಸಿನಲ್ಲಿಯೇ ಕಳೆಯುತ್ತೇನೆ. 20 ವರ್ಷದಲ್ಲಿ ಯೌವನಾವಸ್ಥೆಗೆ ಬರುತ್ತೇನೆ.
30 ವರ್ಷದ ಒಳಗಾಗಿ ನನಗೆ ಮದುವೆಯಾಗುತ್ತದೆ. 40 ವರ್ಷದ ಒಳಗಾಗಿ ನನಗೆ ಮಕ್ಕಳಾಗುತ್ತವೆ. ಆ 40 ವರ್ಷದ ತನಕ ನನಗೆ ಮಕ್ಕಳನ್ನು ಹುಟ್ಟಿದ ಬಳಿಕ ನಾನು ಸತ್ತು ಹೋಗಲಿ. ನನ್ನ ಮಕ್ಕಳನ್ನು ಓದಿಸಬೇಕು, ನನ್ನ ಮಕ್ಕಳನ್ನು ಬೆಳೆಸಬೇಕು, ನನ್ನ ಮಕ್ಕಳ.